ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ ಗೈಸ್? ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾವು ಸಹ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ನಾನು ಯಾವಾಗಲೂ ರೆಗ್ಯುಲರ್ ಆಗಿ ಒಂದು ಚಿಕನ್ ಗ್ರೇವಿನ ತುಂಬಾ ಸಿಂಪಲ್ ಅಂಡ್ ಕ್ವಿಕ್ ಆಗಿ ಮಾಡ್ತೀನಿ. ಸೊ ಆಲ್ಮೋಸ್ಟ್ ನನ್ನ ಹಸ್ಬೆಂಡ್ಗೆ ಅದೊಂಥರ ತುಂಬಾನೇ ನೆನೆ ತಂದಿದ್ದು. ನನ್ನ ಮೈದಾ ಇದ್ನಲ್ವಾ, ಸೊ ಅವಾಗ ಒಂದ್ ಸ್ವಲ್ಪ ಚಿಕನ್ ಸಾಂಬಾರ್ಗೆ ಬಿಡಿ, ಇನ್ನೊಂದ್ ಸ್ವಲ್ಪ ಸ್ವಲ್ಪ ಮಿಕ್ಸ್ ಇದ್ವಿ, ಸಾಂಬಾರ್ ತರ ಮಾಡ್ಬೇಡಿ, ಇನ್ನೊಂದ್ ಸ್ವಲ್ಪ ಏನಾದ್ರು ಚಿಕನ್ ಗ್ರೇವಿ ತರ ಮಾಡ್ಕೊಳ್ಳೋಣ ಅಂತ. ನಮ್ ದಿವ್ಯಂಗ್ ಆಗಿರ್ಬೋದು, ನನ್ನ ಹಸ್ಬೆಂಡ್ಗೆ ಆಗಿರ್ಬೋದು, ಸ್ವಲ್ಪ ಚಿಕನ್ ಗ್ರೇವಿಗಳಿಷ್ಟ, ಸಾಂಬಾರ್ಗಿಂತ ಅವ್ರು ಅದನ್ನೇ ಇಷ್ಟಪಡ್ತಾರೆ. ತುಂಬಾ ಐಟಮ್ಸ್ ಎಲ್ಲ ಏನ್ ಹಾಕೋದಿಲ್ಲ, ಸ್ವಲ್ಪ ಕಮ್ಮಿ ಐಟಮ್ಸ್ಗಳನ್ನ ಬಳಸ್ಕೊಂಡು ಹೇಗೆ ನಾನು ತುಂಬಾ ಟೇಸ್ಟಿಯಾಗಿ ನಾನು ಚಿಕನ್ ಗ್ರೇವಿ ಮಾಡ್ತೀನಿ ಅನ್ನೋದನ್ನ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಈ ಒಂದು ಗ್ರೇವಿ ಬಂದ್ಬಿಟ್ಟು ಆಲ್ಮೋಸ್ಟ್ ಬ್ಯಾಚುಲರ್ಸ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ, ಆರಾಮಾಗಿ ಮಾಡ್ಕೊಳ್ಬೋದು. ಆ್ಯಂಡ್ ಬನ್ನಿ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಅದಕ್ಕೂ ಮುಂಚೆ ಏನು ಮಾಡ್ಬೇಕು ಹೇಳಿ, ವಿಡಿಯೋನ ಕೊನೆ ಗಂಟ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ನನ್ನ ಚಾನಲ್ನ ಮರಿದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಗಾಗಿರ್ಬೋದು, ಫ್ಯಾಮಿಲೀಸ್ಗಾಗಿರ್ಬೋದು ಶೇರ್ ಮಾಡಿ, ಓಕೆನಾ? ಸೊ ಈಗ ನಾನು ಚಿಕನ್ ಗ್ರೇವಿ ಮಾಡೋದಕ್ಕೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮೊದಲಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಪುದೀನ ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಎರಡು ಟೊಮೆಟೊ, ದಪ್ಪ ದಪ್ಪ ಟೊಮೆಟೊ ಇದ್ದರೆ ಎರಡು ಟೊಮೆಟೊ ಸಾಕು. ಆ್ಯಂಡ್ ಕಾಯಿ ಇನ್ನೂ ರುಬ್ಕೊಂಡಿಲ್ಲ, ಒಂದಿಷ್ಟು ಇಂಚ್ ಸಾಕು ಕಾಯಿ. ಸೊ ಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ದಪ್ಪ ದಪ್ಪ ಈರುಳ್ಳಿ, ಒಂದು ಮೀಡಿಯಮ್ ಸೈಜಲ್ಲಿ ಇರೋದು ಒಂದು 3 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು 5-6 ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಮಸಾಲೆಗೆ ಅಂದರೆ ಇದು ಹಾಕೋದಕ್ಕೆ ಒಗ್ಗರಣೆಗೆ ನಾನಿಲ್ಲಿ ಒಂದು ಚಕ್ಕೆ ಲವಂಗ ಚಿಕ್ಕದಾಗೆ ಪುಟ್ಟದಾಗೆ, ಆಮೇಲೆ ಒಂದು 3 ಲವಂಗ ತಗೊಂಡಿದ್ದೀನಿ. ಇದು ಪಲಾವ್ ಎಲೆ ಆಪ್ಷನ್, ನಿಮಗೆ ಬೇಕಂದ್ರೆ ಹಾಕೋಬೋದು, ಬಟ್ ಇದು ನಾನು ಹಾಕ್ತೀನಿ. ಏನಕ್ಕೆ ಅಂದರೆ ಇದೊಂದು ಫ್ಲೇವರು, ಸ್ಮೆಲ್ ಸಖತ್ತಾಗಿ ಬರುತ್ತೆ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಓಕೆಮ್ಮ, ನನ್ನ ಮಗ ಇಲ್ಲಿ ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಅಲ್ಲಿ ಚಿಕ್ಕಿ ಹತ್ರ ಹಾಕ್ಸ್ಕೊ ಹೋಗು ಮಗ್ನೆ, ಅಲ್ಲಿ ಚಿಕ್ಕಿ ಹಾಕ್ತಾಳೆ. ಒಂದು ನಿಮಿಷ ಗೈಸ್. ಆ್ಯಂಡ್ ನೆಕ್ಸ್ಟು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು, ಒಂದು ಇಲ್ಲ 1 ಟೇಬಲ್ ಸ್ಪೂನ್ ಇಲ್ಲ 2 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಸ್ವಲ್ಪ ಒಂದೇ ಒಂದು ಅರ್ಧ ಚಮಚದಷ್ಟು ಟರ್ಮರಿಕ್ ಪೌಡರು. ಆಮೇಲೆ ಚಿಕನ್ ನಾನು ಬಂದು ಇಲ್ಲಿ ಆಲ್ರೆಡಿ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇಲ್ಲ ಅಂದರೆ ಒಂದು ಅರ್ಧ kg ಇದೆ. ಇದ್ರಲ್ಲಿ ನೀಟಾಗಿ ನೀರೆಲ್ಲ, ಅದು ನೀಟಾಗಿ ಒಂಚೂರು ನೀರಿರಬಾರ್ದು, ನೀಟಾಗಿ ನೀರೆಲ್ಲ ಸೋಸ್ಬಿಟ್ಟು ಚಿಕನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಅರ್ಧ kg ನಾನು ಚಿಕನ್ನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಗೈಸ್, ತಡ ಮಾಡೋದು ಬೇಡ, ಬೇಗ ಬೇಗ ಸ್ಟಾರ್ಟ್ ಮಾಡಿಬಿಡೋಣ, ಇಲ್ಲಾಂದರೆ ಆಮೇಲೆ ನನ್ನ ಮಕ್ಕಳು ಅಡುಗೆ ಮಾಡೋದಕ್ಕೆ ಬಿಡೋದಿಲ್ಲ ನನಗೆ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಆಲ್ಮೋಸ್ಟ್ ನಾನೊಂದು ಚಿಕ್ಕದಾಗಿರೋದೊಂದು ಬಾಣಲಿ ತೊಗೊಂಡಿದ್ದೀನಿ. ಸೊ ಈಗ ಬಾಣಲಿ ಇಟ್ಕೊಂಡು ಸ್ವಲ್ಪ ಇವಾಗ ತೊಳೆದಿದ್ದೀನಲ್ವಾ, ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಅದು ಡ್ರೈ ಆಗ್ಬೇಕು.
ಸೊ ಇವಾಗ ಇದು ನೀಟಾಗಿ ಬಿಸಿ ಆಗಿದೆ. ಸೊ ಈಗ ನಾವು ಬಂದುಬಿಟ್ಟು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಜಾಸ್ತಿ ಎಣ್ಣೆ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಯಾಕಂದರೆ ಚಿಕನಲ್ಲೇ ಎಣ್ಣೆ ಬಿಟ್ಕೊಳುತ್ತಲ್ವ. ಸೊ ಹಾಗಾಗಿ ನೋಡಿಕೊಂಡು ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ನೆಕ್ಸ್ಟ್ ನಾವಿಲ್ಲಿ ಏನು ತೊಗೊಂಡಿದ್ದೀವಿ, ಚಕ್ಕೆ ಲವಂಗ ಮತ್ತು ಪಲಾವ್ ಎಲೆ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಅದು ಒಂಚೂರು ಫ್ರೈ ಆದಮೇಲೆ ನೀವು ಈಗ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಆದಷ್ಟು ಹಸಿಮೆಣ್ಸಿನ್ಕಾಯಿನ ಫಸ್ಟೇ ಎಣ್ಣೆ ಜೊತೆ ಹಾಕ್ಕೊಳ್ಳೋದಕ್ಕೆ ನೋಡಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಲ್ಲೇ ಇರೋ ಖಾರ ನೀಟಾಗಿ ಅದು ಎಣ್ಣೆಲಿ ಬಿಟ್ಕೊಳುತ್ತೆ. ಸೊ ಆಗ ಸ್ವಲ್ಪ ನಮಗೆ ಖಾರ ಕರೆಕ್ಟಾಗಿ ಕುತ್ಕೊಳುತ್ತೆ ಗ್ರೇವಿಗೆ. ಈಗ ನಾವೇನು ತೊಗೊಂಡಿದ್ದೀವಿ, ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಈರುಳ್ಳಿನ ಆದಷ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಗೈಸ್. ಈರುಳ್ಳಿಯಲ್ಲಿ ಇರುವಂತಹ ಹಸಿ ವಾಸನೆ ನೀಟಾಗಿ ಹೋಗಬೇಕು, ಇಲ್ಲ ಅದೊಂದು ಬ್ರೌನ್ ಕಲರ್ ಸ್ಟ್ರೆಚರ್ಗೆ ಬರಬೇಕು. ಸೊ ಆಗಲೇ ಅದು ನೀಟಾಗಿ ಫ್ರೈ ಆದ್ರೇ ನಮಗೆ ಗ್ರೇವಿಗೆ ಟೇಸ್ಟ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ನಾವಿಲ್ಲಿ ಬಂದುಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೀಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇಲ್ಲಾಂದರೂ ಒಂದು 1 ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲ 2 ಟೇಬಲ್ ಸ್ಪೂನ್ ಆಗುವಷ್ಟು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೋದು. ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗೇ ಬರುತ್ತೆ. ಸೊ ನಾನಿಲ್ಲಿ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನ್ ಮೇಲೆ ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಸೊ ಹಾಕ್ಕೊಂಡು ನೀಟಾಗಿ ಅದು ಫ್ರೈ ಆಗಬೇಕು. ಈರುಳ್ಳಿ ಆಗಿರ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಫ್ರೈ ಆಗಬೇಕು. ಆ್ಯಂಡ್ ನೆಕ್ಸ್ಟು ನಾವಿಲ್ಲಿ ತೊಗೊಂಡಿರುವಂತಹ ಟೊಮೆಟೊನ ಹಾಕೊಬನ್ನಿ. ಆ್ಯಂಡ್ ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ, ಒಂದು ದಪ್ಪ ದಪ್ಪ ಇದ್ದರೆ ಒಂದು 2 ಟೊಮೊಟೊ ಸಾಕು. ಆಲ್ಮೋಸ್ಟ್ ಇಲ್ಲ ಅಂದರೂ ಟೊಮೊಟೊನ ಹಾಕ್ಕೊಂಡ್ರೆ ಸ್ವಲ್ಪ ಹುಳಿ ಬರೋ ಚಾನ್ಸಸ್ ಇರುತ್ತೆ ಗ್ರೇವಿಗೆ. ಸೊ ಆದಷ್ಟು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳೋಕೆ ನೋಡಿ, 2ರ ಮೇಲೆ ಇಲ್ಲ 1ರ ಮೇಲೆ ಹಾಕ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ಆ್ಯಂಡ್ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ನಾವಿಲ್ಲಿ ಏನು ತೊಗೊಂಡಿರ್ತೀವಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಅದನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಆದಷ್ಟು ಇವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಲಾಸ್ಟಲ್ಲಿ ಒಂದು ಸಲ ನೀಟಾಗಿ ಕೊತ್ತಂಬರಿ ಸೊಪ್ಪನ್ನೆಲ್ಲ ನೀಟಾಗಿ ಹಾಕ್ಕೊಂಡು ಮತ್ತೆ ಒಂದು ಸಲ ಆ್ಯಡ್ ಮಾಡ್ಕೊಳ್ಬೋದು. ಅದೆಲ್ಲ ಕಂಪ್ಲೀಟ್ ಅದು ಎಲ್ಲ ಏನಿದೆ ಆ ಐಟಮ್ಸ್ ಎಲ್ಲ ನೀಟಾಗಿ ಅದು ಫ್ರೈ ಆಗ್ತಾ ಬರಬೇಕು. ಸೊ ಫ್ರೈ ಆದ್ರೇ ನಮಗೆ ನೀಟಾಗಿ ಗ್ರೇವಿ ಅನ್ನೋದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಬಂದುಬಿಟ್ಟು ಚಿಕನ್ ಏನು ತೊಗೊಂಡಿದ್ದೀನಿ, ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಚಿಕನಲ್ಲಿ ನೀರಿತ್ತು ಅಂದರೆ ಅದನ್ನು ನೀಟಾಗಿ ನಿಮ್ಮ ಒಂದು ಕೈಯಲ್ಲೇ ಹಿಂಡ್ಕೊಂಡು ಅದನ್ನು ಚಿಕನ್ನ ಆ್ಯಡ್ ಮಾಡ್ತಾ ಬನ್ನಿ. ಸೊ ಯಾಕಂದರೆ ನೀರಿದ್ದು ನೀವು ಹಂಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ನೀಟಾಗಿ ನೀರನ್ನು ಸೋಸ್ಬಿಟ್ಟು ಆಮೇಲೆ ಚಿಕನ್ನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ಟರ್ಮರಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಟರ್ಮರಿಕ್ ಆದರೆ ಸ್ವಲ್ಪ ಹಸಿ ಸ್ಮೆಲ್ಲು ಚಿಕನ್ದೆಲ್ಲ ಏನಿರುತ್ತೆ ಅದೆಲ್ಲ ಕಂಪ್ಲೀಟ್ ಹೋಗುತ್ತೆ. ಆ್ಯಂಡ್ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಸೊ ಅದು ಕಂಪ್ಲೀಟ್ ಇಲ್ಲ ಅಂದರೂ ಒಂದು 5-10 ಮಿನಿಟ್ಸ್ ಅದು ಬಾಯ್ಲ್ ಆಗಬೇಕು. ಸೊ ಸ್ವಲ್ಪ ಅದು ನೀರು ಅನ್ನೋದೇನಿರುತ್ತೆ ಅದು ನೀರು ಬಿಟ್ಕೊಳ್ಬೇಕು. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನೀಟಾಗಿ ಅದನ್ನು ಮಿಕ್ಸಪ್ ಮಾಡಿ ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ.
ಆ್ಯಂಡ್ ಈಗ ನಾವು ಇಲ್ಲಿ ಕಾಯಿ ಚೂರು ತೊಗೊಂಡಿದ್ದೀವಲ್ವ, ಸೊ ಕಾಯಿನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ನೀವು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಸೊ ನಾನು ಚಕ್ಕೆ ಲವಂಗನ ನಾನು ಎಣ್ಣೆ ಜೊತೆನೇ ಫ್ರೈ ಮಾಡಿದ್ದೀನಿ. ಸೊ ಯಾರಿಗಾದರೂ ಕೆಲವೊಬ್ಬರಿಗೆ ಚಕ್ಕೆ ಲವಂಗ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಸೊ ನೀವು ಕಾಯಿ ರುಬ್ಕೋಬೇಕಾದ್ರೇ ಚಕ್ಕೆ ಲವಂಗನ ಆ್ಯಡ್ ಮಾಡ್ಕೊಂಡು ರುಬ್ಕೊಳ್ಬೋದು. ಆ್ಯಂಡ್ ಹಾಗೆ ಜೊತೆಗೆ ಒಂದೆರಡು ಗೋಡಂಬಿ ಇದ್ದರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ಟೇಸ್ಟ್ ಅನ್ನೋದು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಕಡೆ ತುಂಬ ಗಟ್ಟಿನೂ ಇರಬಾರ್ದು, ನೀರು ನೀರಾಗೂ ಇರಬಾರ್ದು, ಒಂದು ಮೀಡಿಯಮ್ ಹದದಲ್ಲಿ ಇದ್ದರೆ ಸಾಕು ನಮಗೆ. ನೀಟಾಗಿ ಒಂಚೂರು ಕಾಯಿ ಇಲ್ದಂಗೆ ಅದನ್ನು ನೀಟಾಗಿ ನುಣ್ಣಗೆ ರುಬ್ಕೊಳ್ತಾ ಬನ್ನಿ. ಸೊ ಈಗ ಫೈನಲಿ ಪೇಸ್ಟ್ ಆಗಿದೆ. ಸೊ ನೀವು ಈ ಕಡೆ ನೋಡ್ತಾ ಇರ್ಬೋದು, ನೀಟಾಗಿ ಇದು ಚಿಕನ್ ಅನ್ನೋದೇನಿದೆ ನೀಟಾಗಿ ಬಾಯ್ಲ್ ಆಗಿ ನೀರು ಬಿಟ್ಕೊಂಡಿದೆ. ಈಗ ನಾವೇನು ತೊಗೊಂಡಿದ್ದೀವಿ, ಕಾಯಿನ ರುಬ್ಕೊಂಡಿರೋ ಪೇಸ್ಟನ್ನು ನಾವಿವಾಗ ಆ್ಯಡ್ ಮಾಡ್ತಾ ಬರೋಣ. ಸೊ ಗೈಸ್, ಇವಾಗ ಗ್ರೇವಿಲಿ ನಾವು ಈ ಒಂದು ಕಾಯಿನ ರುಬ್ಕೊಂಡು ಹಾಕಿದ್ರೆ ಟೇಸ್ಟ್ ಇನ್ನೂ ಸಖತ್ತಾಗಿ ಬರುತ್ತೆ. ಒನ್ಸ್ ನೀವೇ ಟ್ರೈ ಮಾಡಿ ನೋಡಿ. ಆ್ಯಂಡ್ ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸಪ್ ಮಾಡಿ, ಕಾಯಿ ಹಾಕಿದ್ಮೇಲೆ ಒಂದು 3-2 ಮಿನಿಟ್ಸ್ ನೀವಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಉಳಿದಿರೋದ್ರಲ್ಲಿ ಏನಿದೆ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಆ್ಯಡ್ ಮಾಡಿಕೊಂಡು ಅದನ್ನು ಸಹ ನೀವು ಆ್ಯಡ್ ಮಾಡ್ಬೋದು. ಆ್ಯಂಡ್ ಇಲ್ಲೇನಿದೆ ಚಿಕನ್ ಫ್ರೈನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬನ್ನಿ. ಹಸಿ ವಾಸನೆ ಅನ್ನೋದು ಕಂಪ್ಲೀಟ್ ಕಾಯದೆಲ್ಲ ಹೋಗಬೇಕು. ಈಗ ಕಂಪ್ಲೀಟ್ ಎಲ್ಲ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾವು ಮಸಾಲೆಗಳನ್ನ ಸೇರಿಸ್ಕೊಳ್ತಾ ಬರೋಣ. ಸೊ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಇಲ್ಲ 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಗರಂ ಮಸಾಲ ಆ್ಯಡ್ ಮಾಡೋಣ. ಸೊ ಚಕ್ಕೆ ಲವಂಗ ಹಾಕಿರ್ತೀವಿ, ಒಂದು 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಯೂಸ್ ಮಾಡಿ. ಆ್ಯಂಡ್ ಇಲ್ಲಿ ನಾನು ಹಾಗೆ ತೇಜ್ ಅವ್ರದ್ದು ಚಿಕನ್ ಮಸಾಲ ಫ್ರೈನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ನನಗೆ ಈ ಒಂದು ಮಸಾಲ ತುಂಬ ಇಷ್ಟ ಆಗುತ್ತೆ. MTRಗಿಂತ ಈ ಒಂದು ಮಸಾಲ ನನಗೆ ತುಂಬ ಚೆನ್ನಾಗಿರುತ್ತೆ, ಇವ್ರದ್ದೊಂದು ತೇಜ್ ಅವ್ರದ್ದು ಇದು ಚಿಕನ್ ಮಸಾಲ ಎಲ್ಲ ಏನಿರುತ್ತೆ. ಆ್ಯಂಡ್ ಈಗ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಮಮ್ಮಿ ಮನೇಲೇ ಮಾಡಿರುವಂತಹ ಚಿಲ್ಲಿ ಪೌಡರು. ಸೊ ಆದಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಿ, ಮಕ್ಕಳು ತಿನ್ನೋ ಥರ ಇದ್ದರೆ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಈಗ ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಆ ಮಸಾಲೆ ಎಲ್ಲ ನೀಟಾಗಿ ಹಸಿ ವಾಸನೆ ಹೋಗುವಷ್ಟು ನೀವು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅದು ನೀಟಾಗಿ ಫ್ರೈ ಆಗಿದೆ, ಎಣ್ಣೆ ಅನ್ನೋದೇನಿದೆ ಎಲ್ಲ ನೀಟಾಗಿ ಬಿಟ್ಕೊಂಡಿದೆ. ಸೊ ಕಂಪ್ಲೀಟ್ ಮಸಾಲೆ ಅನ್ನೋದನ್ನು ಮತ್ತೆ ಮಿಕ್ಸ್ ಮಾಡಿ. ಆ್ಯಂಡ್ ಈಗ ನಾನು ಬಂದುಬಿಟ್ಟು ಒಂದು ಚೊಂಬಲ್ಲಿ ಒಂದು ಚೊಂಬಾಗುವಷ್ಟು ನಾನು ಇಲ್ಲಿ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಚೊಂಬಲ್ಲಿ ಕಂಪ್ಲೀಟಾಗಿ ನಾನು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆದಷ್ಟು, ಯಾಕಂದರೆ ಚಿಕನ್ ಬೇಯಬೇಕಲ್ವ, ಸೊ ಆದಷ್ಟು ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ನೀಟಾಗಿ ಚಿಕನ್ ಎಲ್ಲ ಬಾಯ್ಲ್ ಆದಮೇಲೆ ಒಂದು ಕರೆಕ್ಟ್ ಹದದಲ್ಲಿ ಅದು ನೀಟಾಗಿ ಬರುತ್ತೆ. ತುಂಬ ನೀರು ನೀರಾಗೂ ಮಾಡ್ಕೊಳ್ಬೇಡಿ, ತುಂಬ ಗಟ್ಟಿಯಾಗೂ ಮಾಡ್ಕೊಳ್ಬೇಡಿ. ಸೊ ನಿಮ್ಗೆ ಏನಾದ್ರು ಚಪಾತಿ ಪೂರಿಗೆ ಏನಾದ್ರು ಬೇಕು ಅಂದರೆ ಗಟ್ಟಿಯಾಗಿ ಒಂದು ಗೊಜ್ಜು ಟೈಪಲ್ಲಿ, ಲೈಕ್ ಒಂಥರ ಫ್ರೈ ಟೈಪಲ್ಲಿ ನೀವು ಡ್ರೈ ಫ್ರೈ ಟೈಪಲ್ಲಿ ನೀವು ಮಾಡ್ಕೊಳ್ಬೋದು. ಸೊ ಇಲ್ಲಿ ನಮಗೆ ಅನ್ನಕ್ಕೂ ಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಮೀಡಿಯಮ್ ಇದರಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ಚಿಕನ್ ಮಸಾಲದಲ್ಲೇ ಸ್ವಲ್ಪ ಉಪ್ಪನ್ನ ಹಿಡ್ದಿರುತ್ತೆ. ಸೊ ಹಾಗಾಗಿ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಂಡು ಒಂದು 10 ಮಿನಿಟ್ಸ್ ಬಾಯ್ಲ್ ಆಗೋದು ಬಿಡಿ.
ಈಗ ಅದು ಕಂಪ್ಲೀಟ್ ಆಗಿ ಒಂದು 10 ಇಲ್ಲ 20 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಆಗ್ಲಿ ಗೈಸ್. ಅದು ನೀಟಾಗಿ ಇಲ್ಲ ಅಂದ್ರೆ ಒಂದು ಮೀಡಿಯಂ ಇದಕ್ಕಾದ್ರೂ ಬರ್ಬೇಕು, ಈ ಕಡೆ ಗಟ್ಟಿನೂ ಇರಬಾರ್ದು, ಈ ಕಡೆ ನೀರಾಗೂ ಇರಬಾರ್ದು, ಮೀಡಿಯಂ ಆಗಿ ಬರ್ಬೇಕು. ಏನಕ್ಕೆ ಇಲ್ಲಿ ನೋಡಿ ನಗ್ತಾ ಇದೀನಿ ಅಂದ್ರೆ ನಮ್ಮ ಜ್ಯೋತಿ ಮೇಡಮ್ ಅವ್ರು ನಿಂತಿದ್ದಾರೆ.
ಆ್ಯಂಡ್ ಚಿಕನ್ ಗ್ರೇವಿ ಅನ್ನೋದೇನಿದೆ ಗೈಸ್, ಫೈನಲಿ ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗದು ಆಗಿದೆ ಅಂತ. ಆ್ಯಂಡ್ ಸ್ಮೆಲ್ ಮಾತ್ರ ನಿಜವಾಗ್ಲೂ ಸಖತ್ತಾಗಿ ಬರ್ತಾಯಿತ್ತು. ಆ್ಯಂಡ್ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ಚಾಕುನ ಬಿಸಿ ಇಟ್ಟು ಇಡೋದು ಆಲ್ಮೋಸ್ಟ್ ಇಲ್ಲ ಅಂದರೂ ನಮ್ಮ ಕನ್ನಡಿಗರು ಜಾಸ್ತಿ ಈ ಒಂದು ಟ್ರಿಕ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಯಾಕಂದರೆ ಏನೇ ಆಚೆಯಿಂದ ತಂದಿರ್ತೀವಲ್ಲ, ಸೊ ಹಾಗಾಗಿ ಯಾವುದೇ ದೃಷ್ಟಿ ಇದ್ರೂ ಹೋಗ್ಬಿಡಲಿ ಅಂತ. ಆಮೇಲೆ ನನಗೆ ಇನ್ನೊಂದು ಏನಂತ ಹೇಳಿದ್ರೆ, ಈ ಚಾಕುನ ಬಿಸಿ ಮಾಡಿ ಇಟ್ಟರೆ ನನಗೆ ಟೇಸ್ಟ್ ಅನ್ನೋದು ಇನ್ನೂ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಅದನ್ನು ನಾನು ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿದ್ದೀನಿ. ಸೊ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಸಹ ಮಾಡ್ಕೊಳ್ಳಿ, ಓಕೆನಾ? ತುಂಬ ಈಸಿಲಿ ಆ್ಯಂಡ್ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಆ್ಯಂಡ್ ನನ್ನ ಹಸ್ಬೆಂಡ್ ಈಗ ಬರ್ತಾರೆ, ಸೊ ಅವರು ಕೊಟ್ಟು ಅವ್ರ ಟೇಸ್ಟ್ ಹೇಗಿದೆ ಅಂತ ಹೇಳೋದನ್ನು ನೋಡೋಣ, ಓಕೆನಾ?
ಸಖತ್ತಾಗಿದೆ ಚಿನ್ನು. ಮಿಲ್ಟ್ರಿ ಹೋಟ್ಲಲ್ಲಿ ಮಾಡೋ ಥರ ಇದೆ.
ಹಾ,
ಇದಕ್ಕೊಂದು ಕ್ವಾಟ್ ಎಣ್ಣೆ ತಂದ್ಬಿಟ್ಟು ಈ ಕಡೆ ಕುಡಿತಾ ಇರ್ಬೇಕು, ಈ ಕಡೆ ತಿಂತಾ ಇರ್ಬೇಕು. ಹೆಂಗೈತೆ?
ಹೆಂಗೈತಮ್ಮ?
ಆಹಾ,
ಹೆಂಗೈತೆ?
ಓಹೋ
ಚೆನ್ನಾಗಿದೆ,
ಹಾ, ಗ್ರೇವಿ.
ಓಹೋ,
ನಮ್ ದಿವ್ಯಾ ಇನ್ನೂ ಬಂದಿಲ್ಲ. ಚಿನ್ನಿ ಚೆನ್ನಾಗಿದ್ಯಾ ಮಗ್ನೆ? ಸೂಪರಾ?
ನಿಂಗ್ ಬೇಕಾ ಮಗನೇ?
ಸೂಪರಾ?
ನಿಂಗ್ ಬೇಕಾ?
ಸೂಪರಾ ಸಿರಿ?
ನಿಂಗ್ ಬೇಕಾ?
ಸೂಪರಾ?
ನಿಂಗ್ ಬೇಕಾ?
ಇನ್ನು ನಮ್ ಜ್ಯೋತಿ ತಿಂದಿಲ್ಲ, ನಮ್ ದಿವ್ಯಾ ಬರ್ಬೇಕು.
ನಾನು ಯಾರು?
ಸೊ ಗೈಸ್ ನೋಡಿದ್ರಿ ಅಲ್ವಾ, ನಾನಿವತ್ತು ನಿಮಗೆ ಚಿಕನ್ ಗ್ರೇವಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ಶೇರ್ ಮಾಡಿದ್ದೀನಿ. ಸೊ ನಾನು ಇವತ್ತು ತೋರಿಸಿದ್ದೀನಿ ನಾನು ಹೇಗೆ ಮಾಡ್ತೀನಿ ಅಂತ. ಸೊ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಸಹ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಏನೇ ಜ್ಯೋತಿ ಮಜಾ ಮಾಡಿ.
ಮಜಾ ಮಾಡ್ಕೊಳ್ಳಿ.
<laughs> ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋನೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ love you all, take care, bye. Bye ಮಾಡ್ರಿ
Bye bye
ಬಾಯ್ ಬಾಯ್.
Jyothi.
bye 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 bye
C bye bye ಮಾಡ್ತೀನಿ.
ಪಾಪಕಾಯಿ ಮಾಡ್ಕೊ.
bye bye.
Bye bye bye, good night, love you all. Chini plain kiss. <laughs>